Sir, ರಾಮನ ಅವತಾರ May 10 release ಆಗ್ತಾ ಇದೆ ಸರ್. ನಿಮ್ಮ ಒಂದು ವಿಡಿಯೋ ಬೈಟ್ ಕೊಟ್ಬಿಡ್ತೀರಾ?
ಈಗ ನಾನೇನು ಇಲ್ಲೇನೋ ಪಾಸ್ ಆಗ್ತಾ ಇದ್ದಾರೆ, ಪಾಪ ಪ್ರೀತಿಯಿಂದ ನೋಡೋಕೆ ಬಂದಿದ್ದಾರೆ ಅಂದ್ಕೊಂಡ್ರೆ ಕ್ಯಾಮ್ರಾಗಳು ಎತ್ಕೊಂಡು ಒಳಗೆ ಬಂದಿದ್ದಾರೆ. ಬೈಟ್ ತಗೊಳ್ಳಿ.
ಹಿಂಗೆಲ್ಲ ಹೇಳಿದ್ರೆ ಜನ ಬರೋದಿಲ್ಲ ಸರ್. ರಾಮನ ಅವತಾರ May 10 release ಆಗ್ತಾ ಇದೆ, ಅದು ಅದ್ಭುತವಾಗಿದೆ ಅಂತ ಹೇಳಿ ಸರ್.
ಅದ್ಭುತವಾಗಿದೆ ರಾಮನ ಅವತಾರ, ಅದ್ಭುತವಾಗಿದೆ. ನಾನು ನೋಡಿದ್ದೀನಿ ಅಂತ ಹೇಳ್ಬೇಕಾ?
ಹಾಂ, ನೀವು ನೋಡಿದ್ದೀನಿ, ರಿಷಿ ಸಕ್ಕತ್ತಾಗಿ ಮಾಡಿದ್ದಾರೆ.
ಹಾಂ, ರಿಷಿ ಸಖತ್ತಾಗಿ ಮಾಡಿದ್ದಾರೆ. ಏನ
ಪರ್ಫಾರ್ಮೆನ್ಸ್ ಆ್ಯಕ್ಟಿಂಗ್ನ ಸರ್?
ಎಲ್ಲಿ
ಸರ್, ಫಿಲ್ಮ್ನಲ್ಲಿ ಫಿಲ್ಮ್ನಲ್ಲಿ.
ಫಿಲಮ್ನಲ್ಲ. ರಿಷಿ ಅವರು ರಾಮನ ಅವತಾರ ಸಿನಿಮಾದಲ್ಲಿ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಸೆರೆ ಹಿಡಿದಂಥ ವಿಕಾಸ್ ಅವರು ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಅಮರೇಶ್ ಸೂರ್ಯವಂಶಿ ಅವರು ಅದ್ಭುತವಾಗಿ ಬಂಡವಾಳ ಹಾಕಿದ್ದಾರೆ.
ಸರ್, thank you sir. ಒಂದೇ ಒಂದು ಪರ್ಸನಲ್ ಕ್ವಶನ್ ಸರ್, ಮ್ಯಾಕ್ಸಲ್ಲಿ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅಂತ?
ಇದು ಎಂಡ್ ಆಗುತ್ತೆ,
ಎಂಡ್ ಆಗೋ ಮುಂಚೆ ಏನಾಗುತ್ತೆ?
ಬಿಗಿನ್ ಆಗುತ್ತೆ. ಬಟ್ ಖುಷಿ ಆಯಿತು ರಿಷಿ ಅವರು ಇಲ್ಲಿ ಬಂದಿದ್ದು. ಇದು ಏನು ಮಾತಾಡಿದ್ವಿ ನಮ್ಮ ತಮಾಷೆಗೆ ಖುಷಿಯಾಗಿ, because is a fantastic actor. ನಾನು ಭಾಳ ಅಪ್ರಿಷಿಯೇಟ್ ಮಾಡೋಂಥ ಒಬ್ಬರು ಕಲಾವಿದರು.
Thank you.
ರಾಮನ ಅವತಾರ ಖಂಡಿತವಾಗ್ಲೂ May 10 ಬರ್ತಾ ಇದೆ. ನಾನು ನೋಡೇ ನೋಡ್ತೀನಿ, ತಾವು ನೋಡಿ ಆ್ಯಂಡ್ ಪ್ರೋತ್ಸಾಹ ಕೊಡಿ. And one of the finest ನಮ್ಮಲ್ಲಿರುವಂಥ ಒಳ್ಳೆ ಪ್ರತಿಭೆ ರಿಷಿ ಅವರು. ಇದು ಇಲ್ಲಿದ್ದಾರೆ ಅಂತ ಹೇಳ್ತಾ ಇಲ್ಲ. I seen his work earlier. ಬುಕ್ಕಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಮೇ.